ಎಲ್ಲರಿಗೂ ನಮಸ್ಕಾರಗಳು. ಕೆಫೆ ಕನ್ನಡ ಚಾನೆಲ್ನ Kannada Rasaprashne ವಿಡಿಯೋಗೆ ಸ್ವಾಗತ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಒಂದು. ಭಾರತದ ರಾಷ್ಟ್ರಗೀತೆಯನ್ನು ಹಾಡಲು ಸಮಯ ಮಿತಿ ಏನು? ಐವತ್ತೆರಡು ಸೆಕೆಂಡುಗಳು. ಪ್ರಶ್ನೆ ಎರಡು. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಇಪ್ಪತ್ತೆಂಟು. ಪ್ರಶ್ನೆ ಮೂರು. ಕುರುಕ್ಷೇತ್ರ ಯುದ್ಧವು ಎಷ್ಟು ದಿನಗಳ ಕಾಲ ನಡೆಯಿತು? ಹದಿನೆಂಟು. ಪ್ರಶ್ನೆ ನಾಲ್ಕು. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಮಾವು. ಪ್ರಶ್ನೆ ಐದು. ಕಾಂಜಿರಂಗ ವನ್ಯಧಾಮವಿರುವ ರಾಜ್ಯ ಯಾವುದು? ಅಸ್ಸಾಂ. ಪ್ರಶ್ನೆ ಆರು. ಭಾರತದ ಮೊದಲ ಗಗನಯಾತ್ರಿ ಯಾರು? ರಾಕೇಶ್ ಶರ್ಮಾ. ಪ್ರಶ್ನೆ ಏಳು. ಭಾರತೀಯ ಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟು? ಮೂರು ಈಷ್ಟು ಎರಡು. ಪ್ರಶ್ನೆ ಎಂಟು. ಭಾರತದ ಯಾವ ರಾಜ್ಯವು ಹೆಚ್ಚು ಸಾಕ್ಷರತೆಯನ್ನು ಹೊಂದಿದೆ? ಕೇರಳ. ಪ್ರಶ್ನೆ ಒಂಬತ್ತು. ಭಾರತದ ಶೇಕ್ಸ್ಪಿಯರ್ ಎಂದು ಸಾಮಾನ್ಯವಾಗಿ ಯಾರನ್ನು ಕರೆಯಲಾಗುತ್ತದೆ? ಕಾಳಿದಾಸ. ಪ್ರಶ್ನೆ ಹತ್ತು. ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಮಹಿಳೆ ಯಾರು? Marie Curie. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.